ಒಬ್ಬಟ್ಟು ತಿಂತಾ ಇದ್ದೀನಿ ರೀ. ನೀವು ಅಂದ್ಕೊಂಡ್ರಾ ಇದೇನಪ್ಪ ಗಣೇಶನ ಹಬ್ಬ ಮುಗ್ದೋಯ್ತು ಒಬ್ಬಟ್ಟು ತಿಂತಾ ಇದ್ದೀರಕ್ಕ ಅಂತ. ಒಬ್ಬಟ್ಟು ಮಾಡೋಕ್ಕೊಂದು ಕಾರಣ ಇದೆ ರೀ. ನೆನ್ನೆ ನಮ್ಮ ಫ್ರೆಂಡ್ ಒಬ್ಳು ಸಿಕ್ಕಿದ್ಲು ರೋಡಲ್ಲಿ. ಸಿಕ್ಬಿಟ್ಟು ಭಾರತ್ನ ಮನೆಗೆ ಅಂತ ಹೇಳ್ಬಿಟ್ಟು ಫೋರ್ಸ್ ಮಾಡಿದ್ಲು. ನಾನು ಇಲ್ಲ ಕಣೆ ಮನೆ ಕೆಲಸ ಇದೆ ಅದನ್ನು ಫೋರ್ಸ್ ಮಾಡಿ ಕರ್ಕೊಂಡು ಹೋದೆ ಮನೆಗೆ. ಕರ್ಕೊಂಡು ಹೋದಾಗ ಒಬ್ಬಟ್ಟು ಮಾಡ್ತಾ ಇದ್ಲು ರೀ. ಒಬ್ಬಟ್ಟು ಮಾಡ್ತಾ ಇರ್ಬೇಕಾದ್ರೆ ನನಗೆ ಆಸೆ ಆಯಿತು ತಿನ್ನಬೇಕು ಅನ್ಸೋದು. ಏ ಕೊಡ್ತಾಳಲ್ವ ಇಲ್ಲೇ ತಿನ್ಕೊಂಡು ಹೋಗ್ಬಿಡೋಣ ಅಂತ ನಾನು ಅನ್ಕೊಂಡೆ ರೀ. ನೋಡಿದ್ರೆ ಬರೀ ಮಾತಲ್ಲೇ ಮನೆ ಕಟ್ಸ್ಬಿಟ್ಲು ರೀ. ಬರೀ ಗೌರಿ ಗಣೇಶ ಹಬ್ಬ ಹಿಂಗೆ ಮಾಡಿದೆ, ನನ್ನ ಮಗಳಿಗೆ ಇದನ್ನ ಕೊಟ್ಟೆ, ನನ್ನ ಮಗ ಇದನ್ನ ತಂದು ಕೊಟ್ಟ, ಗಣೇಶನ ನಾವು ಹಿಂಗೆ ಕುಂಡ್ರಿಸಿದ್ದು, ವರಮಹಾಲಕ್ಷ್ಮಿ ಹಬ್ಬ ಹಿಂಗೆ ಮಾಡ್ದು ಹಂಗೆ ಮಾಡಿ, ಬರೀ ಇದನ್ನೇ ಹೇಳ್ಕೊಂಡು ಕುತ್ಕೊಂಡ್ಬಿಟ್ಲು ರೀ. ನಾನು ಇವಾಗ ಕೊಡ್ತಾಳೆ ಅವಾಗ ಕೊಡ್ತಾಳೆ ಒಬ್ಬಟ್ಟಂಗೆ ಕಾಯ್ಕೊಂಡಿದ್ದೀನಿ. ಹ್ಞೂ ಹ್ಞೂ ಹೊರಡೋ ಟೈಮಲ್ಲಿ ಬರೀ ಕೈಯಲ್ಲಿ ಬಂದು ನಿಂತ್ಕೊಂಡು, ಏ ಕುತ್ಕೋ ರತ್ನ ಒಬ್ಬಟ್ಟು ತಿನ್ನುವಂತೆ ಅಂದ್ಲು. ಬೇಡ ಕಣಮ್ಮ ನನ್ಗೆ ಹೊಟ್ಟೆನೇ ತುಂಬೋಯ್ತು ಅಂದೆ. ತಿನ್ನಕ್ಕೆ ಮನ್ಸು ಬರುತ್ತೇನ್ರಿ? ಕೊಡಬೇಕು ಅಂದರೆ ಒಳ್ಳೆ ಮನಸ್ಸಿಂದ ಕೊಡಬೇಕು. ಅದಕ್ಕೆ ರೀ ನಮ್ಮ ದೊಡ್ಡವ್ರು ಅಷ್ಟಿಲ್ದೇನೆ ಗಾದೆ ಹೇಳ್ತಾರೇನ್ರಿ, ಆ ಬಡವ್ರ ಮನೆ ಊಟ ಚಂದ, ದೊಡ್ಡವ್ರ ಮನೆ ಮಾತು ಚಂದ ಅಂತ. ಮಾತಲ್ಲೇ ಮನೆ ಕಟ್ ಕಳ್ಸ್ಬಿಡ್ಲು ಪುಣ್ಯಾತ್ಮಿಸಿ ನಮ್ಮವ್ವ. ಇನ್ನೊಂದ್ಸಲ ಬರಲಿ ನಮ್ಮ ಮನೆಗೆ, ನಾನ್ ವೆಜ್ ಊಟ ಹೊಟ್ಟೆ ತುಂಬ ಕಳಿಸ್ತೀನಿ, ತಿಂದ್ಬಿಟ್ಟು ಹೋಗ್ಲ ಅವಳು.